D K she versus Munirathna ಜಟಾಪಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಪ್ರಜಾಪ್ರಭುತ್ವದ ಆಶಯಗಳನ್ನು ಕಡೆಗಣಿಸದಂತೆ ಈ ರೀತಿ ಅವಮಾನ ಪ್ರಯತ್ನಗಳು ಆಗಬಾರದು. ಹಲ್ಲೆ ಆಗಿದೆಯಂತೆ ಇದನ್ನು ಖಂಡಿಸ್ತೇನೆ, ಹಲ್ಲೆ ಆಗಿದೆಯಂತೆ ಇದನ್ನು ಖಂಡಿಸ್ತೇನೆ. ಅಶ್ವಥ್ ನಾರಾಯಣ್ ಈ ರೀತಿಯಾಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಆಯಿತು, ಬಿಜೆಪಿಯ ನಾಯಕರು ಈಗ ಒಬ್ಬೊಬ್ಬರೇ ರಿಯಾಕ್ಟ್ ಮಾಡಿದ್ದಾರೆ, ಮುನಿರತ್ನ ಅವರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಆದರೆ ಈ ಬೆಂಬಲ ಇನ್ನೂ ಸಾಕಾಗೋದಿಲ್ಲ ಅಂತ ಅನ್ನಿಸ್ತಾ ಇದೆ. ಸಿ ಟಿ ರವಿ ಅವರು ಕೂಡ ಇದ್ರ ಬಗ್ಗೆ ಆಕ್ರೋಶ ಹೊರಹಾಕಿದ್ದಾರೆ. ಡಿ ಕೆ she ಅವರು ಮುನಿರತ್ನ ಅವರನ್ನ ಕರೆದಂಥ ರೀತಿ ಸರಿಯಲ್ಲ, ಅದು ಪ್ರೋಟೋಕಾಲ್ ಉಲ್ಲಂಘಿಸಿದವರ ವಿರುದ್ಧ ಕ್ರಮ ಆಗಬೇಕು. ಅಂದರೆ ಜಿ ಬಿ ಅಧಿಕಾರಿಗಳು ಆಯುಕ್ತರು ಏನಿರ್ತಾರೆ ಅವರು ಆಹ್ವಾನವನ್ನು ಕೊಡಬೇಕು ಕೊಡಬೇಕಾಗಿ ಡಿ ಸಿ ಎಂ ಅವ್ರ ಕೆಲಸ ಅಲ್ಲ ಅದು. ಸಿ ಟಿ ರವಿ ಆಗ್ರಹ ಮಾಡಿದ್ದಾರೆ. ಶಾಸಕರ ಹಕ್ಕನ್ನು ಮೊಟಕುಗೊಳಿಸಲು ಹೇಳಿದ್ದು ಸರಿಯಲ್ಲ, ನಾಳೆ ನಿಮ್ಮನ್ನು ಈ ರೀತಿ ಕರೆದ್ರೆ ಹೇಗಿರುತ್ತೆ ಅಂತ ಹೇಳಿ ಸಿ ಟಿ ರವಿ ಅವರು ಪ್ರಶ್ನೆಯನ್ನು ಮಾಡಿದ್ದಾರೆ. ಅಂದರೆ ಇಲ್ಲಿ ಬಿ ಜೆ ಪಿಯ ಬೆರಳೆಣಿಕೆಯಷ್ಟು ನಾಯಕರು ಮಾತ್ರ ಇದರ ಬಗ್ಗೆ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರೆ. ಅವರ ಪದ ಬಳಕೆ ಸರಿಯಿಲ್ಲ ಡಿ ಕೆ ಶಿವಕುಮಾರ್ ಅವ್ರದ್ದು, ಅವ್ರು ನಡೆಸ್ಕೊಂಡ ರೀತಿ ಸರಿಯಿಲ್ಲ. ಅದರ ಜೊತೆಗೆ ನಮ್ಮ ಬಿ ಜೆ ಪಿ ನಾಯಕರನ್ನ ಕಂಡ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಯಾಕೆ ಈ ರೀತಿಯಾದಂಥ ಮನಸ್ಥಿತಿ? ಅಥವಾ ಅಲ್ಲಿ ಆಯುಕ್ತರು ಯಾರಿದ್ದರು, ಜಿ ಬಿ ಆಯುಕ್ತರು, ಅವರು ಪ್ರೋಟೋಕಾಲ್ ಪ್ರಕಾರವಾಗಿ ಆಹ್ವಾನವನ್ನು ಕೊಡಬೇಕಾಗಿತ್ತು. ಸರ್ಕಾರಿ ಕಾರ್ಯಕ್ರಮ ಅಲ್ಲ ಅಂತ ಹೇಳಿದ್ರೆ ಅಲ್ಲಿ ಸಿ ಎಂ ಮತ್ತು ಡಿ ಸಿ ಎಂ ಫೋಟೋ ಯಾಕೆ ಬಂತು ಬ್ಯಾನರ್ನಲ್ಲಿ, ಮತ್ತು ಸರ್ಕಾರದ ಲಾಂಛನ ಹೇಗೆ ಬಂತು? ಇದು ಮುನಿರತ್ನ ಅವ್ರು ಕೇಳ್ತಾ ಇರೋದು. ಮತ್ತು ಫ್ಲೆಕ್ಸ್ಗಳ ವಿಚಾರ, ಅಲ್ಲಿ ಫ್ಲೆಕ್ಸ್ಗಳನ್ನು ಹಾಕಿದ್ದಾರೆ, ಫ್ಲೆಕ್ಸ್ಗಳನ್ನು ಹಾಕಂಗಿಲ್ಲ, ಇವರೇ ಕ್ರಮ ಮಾಡಿ ತೆಗೆದುಕೊಳ್ತೀವಿ ಅಂತಾರೆ. ಅಲ್ಲಿ ನೋಡಿದ್ರೆ ಎಲ್ಲ ಕಡೆ ಬ್ಯಾನರ್ಗಳು ರಾರಾಜಿಸ್ತಾ ಇದ್ದಾವೆ. ಆದರೆ ಇಲ್ಲಿ ನೋಡ್ತಾ ಇದ್ರೆ ಒಂದು ಆಡಳಿತ ಪಕ್ಷ ಪ್ರತಿಪಕ್ಷದ ನಾಯಕರನ್ನ ಟಾರ್ಗೆಟ್ ಮಾಡ್ತಾ ಇದೆ ಅನ್ನುವಂಥ ಅರ್ಥದಲ್ಲಿ ಹೇಳಿದ್ದಾರೆ. ಅಧಿಕಾರ ಇದೆ ಅಂದರೆ ಏನು ಬೇಕಾದರೂ ಮಾಡಬಹುದಾ? ಪೊಲೀಸ್ ನಮ್ಮ ಕೈಲಿದೆ, ಸರ್ಕಾರ ನಮ್ಮದು, ಹಾಗಾಗಿನೇ ಇಲ್ಲಿ ಟಾರ್ಗೆಟ್ ಪಾಲಿಟಿಕ್ಸ್ ಯಾರಿಗೂ ಕೂಡ ಸೂಕ್ತ ಅಲ್ಲ. ಈಗ ನೀವಿರ್ತೀರಿ, ನಾಳೆ ನಾವು ಅಧಿಕಾರಕ್ಕೆ ಬರ್ತೀವಿ, ಆವಾಗ ನಮ್ದಿರುತ್ತೆ ದರ್ಬಾರು, ನಾವು ಸುಮ್ಮನೆ ಕೂರ್ತೀವಾ? ಅಂದರೆ ಬಿ ಜೆ ಪಿ ನಾಯಕರ ಹೇಳಿಕೆಗಳು ಆ ಆ್ಯಂಗಲ್ನಲ್ಲಿ ಇದ್ದಾವೆ. ಇನ್ನೆರಡು ಎರಡೂವರೆ ವರ್ಷ ಅಷ್ಟೇ ನಿಮ್ಮದು, ನಮ್ಮ ಸರ್ಕಾರ ಬರುತ್ತೆ, ನಿಮಗೂ ಇದೇ ರೀತಿ ನಾವು ನಡೆಸ್ಕೊಳ್ತೀವಿ ಅನ್ನುವಂತಹ ಹೇಳಿಕೆಗಳನ್ನು ಕೂಡ ಬಿ ಜೆ ಪಿ ನಾಯಕರು ಅಂದರೆ ಆ ರೀತಿಯ ಅರ್ಥದಲ್ಲಿ ಕೊಡ್ತಾ ಇದ್ದಾರೆ. ಇವತ್ತಿನ ಈ ಪ್ರಕರಣವನ್ನು ನೋಡ್ತಾ ಇದ್ರೆ ಮುನಿರತ್ನ ಅವ್ರಿಗೆ ಆಗಿರೋ ಅವಮಾನ ಹೌದು, ಒಪ್ಕೊಳ್ಳೋಣ. ಆದರೆ ಈ ಕಾರ್ಯಕ್ರಮಕ್ಕೆ ಅವರು ಹೋಗುವಂಥ ಅವಶ್ಯಕತೆ ಇರಲಿಲ್ಲ. ಕ್ಷೇತ್ರದ ಶಾಸಕರಾಗಿದ್ದಾರೆ, ಬಟ್ ಅಲ್ಲಿ ಆ ಕ್ಷೇತ್ರದಲ್ಲಿ ಕುಸುಮಾ ಅವರಿದ್ದಾರಲ್ವಾ, ಕುಸುಮಾ ಅವರಿಂದನೇ ಎಲ್ಲ ನಡೀತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ, ನೇರವಾಗಿ ಹೇಳ್ತಾ ಇದ್ದಾರೆ ಮುನಿರತ್ನ. ಕುರುಕ್ಷೇತ್ರ ಹೆಣ್ಣಿಂದ ಆಯಿತು, ಮಹಾಭಾರತ ಹೆಣ್ಣಿಂದ ಆಯಿತು, ಆರ್ ಆರ್ ನಗರದಲ್ಲೂ ಕೂಡ ಆಗ್ತಾ ಇರೋದು ಒಂದು ಹೆಣ್ಣಿಂದ. ಡಿ ಕೆ ಶಿವಕುಮಾರ್ ಅವರೇ, ಕುಸುಮಾ ಅವ್ರಿಗೆ ಕೊಡುವಂಥ ಗೌರವ ನನಗೊಂದು ಐದು ಪರ್ಸೆಂಟ್ ಕೊಟ್ಟಿದ್ರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ತಿದ್ದೆ ನಾನು ಅಂಥೇಳಿ ಮುನಿರತ್ನ ಅವರೇ ಈ ವಿಚಾರಗಳನ್ನು ಈಗ ಮಾಧ್ಯಮಗಳ ಮುಂದೆ ಹೇಳ್ಕೊಳ್ತಾ ಇದ್ದಾರೆ.
ಆದರೆ ಜನರು ಗೊಂದಲದಲ್ಲಿ ಇರೋದು ಯಾಕೆ ಅಂತ ಹೇಳಿದ್ರೆ, ಒಬ್ಬ ಸಿಟ್ಟಿಂಗ್ ಎಮ್ ಎಲ್ ಎ, ಒಬ್ಬ ಪರಾಜಿತ ಅಭ್ಯರ್ಥಿ ಈ ಸ ಸಿಕ್ಕೊಂಡು ನಾವು ಒದ್ದಾಡಬೇಕಲ್ಲ ಅಂಥೇಳಿ, ನಮಗೆ ಬೇಕಾಗಿರೋದು ಅಭಿವೃದ್ಧಿ ಅಷ್ಟೇ. ಹಾಗಾಗಿನೇ ಈಗ ಡಿ ಕೆ ಶಿವಕುಮಾರ್ ಅವರು ಒಂದು ಜಿ ಬಿ ಎ ಮೂಲಕ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸ್ತಾ ಇದ್ದಾರೆ. ಬಟ್ ಪೊಲಿಟಿಕಲ್ ಗಿಮಿಕ್ ಅಂತ ಹೇಳಿ ಇವ್ರು ಹೇಳ್ತಾ ಇದ್ದಾರೆ. ಅದರಲ್ಲೂ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲೇ ಎರಡೆರಡು ಕಾರ್ಯಕ್ರಮ ಯಾಕೆ ಅಂತ ಮುನಿರತ್ನ ಪ್ರಶ್ನೆ ಮಾಡ್ತಿದ್ದಾರೆ. ಲಾಲ್ಬಾಗ್ ಮಾಡ್ತೀರಿ, ಕಬ್ಬನ್ ಪಾರ್ಕ್, ಅಲ್ಲೆಲ್ಲ ನಾನ್ನೂರು ಎಕರೆ ಪ್ರದೇಶಗಳಲ್ಲಿ ಒಂದೊಂದು ಸಭೆಗಳನ್ನು ಮಾಡ್ತೀರಿ, ಆದರೆ ನನ್ನ ಕ್ಷೇತ್ರದಲ್ಲಿ ಯಾಕೆ ಎರಡು? ಅದಕ್ಕೆ ಹೇಳೋದು ನನ್ನ ಟಾರ್ಗೆಟ್ ಮಾಡಿದ್ದಾರೆ ಇವರು ಅಂತ ಹೇಳಿ ಮುನಿರತ್ನ ಅವ್ರು ಹೇಳ್ಕೊಂಡಿರೋದು ಇದು. ಬಟ್ ಇನ್ನೂ ಡಿ ಕೆ ಸುರೇಶ್ ಅವರು ಇದ್ರ ಬಗ್ಗೆ ಮಾತಾಡಿಲ್ಲ. ಅವರು ಬಹುಶಃ ಖಾರವಾಗಿಯೇ ಪ್ರತಿಕ್ರಿಯೆ ಕೊಡ್ಬೋದು ಅಂತ ಅನ್ನಿಸ್ತಾ ಇದೆ. ಇದು ಎಲ್ಲಿಂದ ಜಾಸ್ತಿ ಆಯಿತು ಅಂತ ಹೇಳಿದ್ರೆ, ಲೋಕಸಭಾ ಚುನಾವಣೆಯಲ್ಲಿ ಡಿ ಕೆ ಸುರೇಶ್ ಅವರು ಸೋಲನ್ನು ಅನುಭವಿಸಿದ್ರು. ಅಲ್ಲಿಂದ ಮುನಿರತ್ನ ಅವ್ರನ್ನ ಟಾರ್ಗೆಟ್ ಮಾಡಲಾಯಿತು ಅಂತ ಹೇಳಿ ಅವರ ನಾಯಕರು ಹೇಳ್ಕೊಳ್ತಾ ಇದ್ದಾರೆ. ಹಾಗಾಗಿನೇ ಈ ಇವರಿಬ್ಬರ ಜಿದ್ದೇನಿದೆ ಇದು ಪರಸ್ಪರವಾಗಿ ಕೆಸರುಚಾಟ ಕಾರಣ ಆಗ್ತಾ ಇದೆ. ಅಲ್ಲಿ ಬಂದಂಥವರು ಏನಿದ್ದಾರೆ, ಕಾರ್ಪೊರೇಟ್ ನೆಕ್ಸ್ಟು ಕಾರ್ಪೊರೇಟ್ ಎಲೆಕ್ಷನ್ ಬರುತ್ತಲ್ವಾ, ಆಕಾಂಕ್ಷಿಗಳಿದ್ರಂತೆ, ಜನಸಾಮಾನ್ಯರು ಇಲ್ವೇ ಇಲ್ವಂತೆ, ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಕರ್ಕೊಂಡು ಇವರು ಸಭೆಯನ್ನು ಮಾಡ್ತಿದ್ದಾರೆ. ಹಾಗಾಗಿ ಇದು ಹೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗುತ್ತೆ? ಮತ್ತು ಗೂಂಡಾಗಳನ್ನ ಕರ್ಕೊಂಬಂಡು ನನ್ನ ಮೇಲೆ ಹಲ್ಲೆ ಮಾಡಿಸುವಂತಹ ಪ್ರಯತ್ನವನ್ನು ಮಾಡಿದರು ಅಂಥೇಳಿ ಮುನಿರತ್ನ ಅವರು ಹೇಳಿದ್ದಾರೆ. ಹಾಗಾಗಿನೇ ಮುನಿರತ್ನ ಅವ್ರ ಮೇಲೇನೂ ಕೇಸ್ಗಳಿಲ್ಲ ಅಂತಲ್ಲ, ಸಿಕ್ಕಾಪಟ್ಟೆ ಕೇಸ್ಗಳಿದ್ದಾವೆ. ಮುನಿರತ್ನ ಅವರು ಕ್ಷೇತ್ರದ ಅಭಿವೃದ್ಧಿ ಮಾಡಿದ್ದಾರಾ ಇಲ್ವಾ, ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಮಾಡಿದಾರೆ ಇಲ್ವಾ ಅಂತೇಳಿ. ಯಾಕಂದರೆ ಇನ್ನೂ ಕೆಲಸಗಳಾಗಬೇಕಾಗಿದೆ. ಅವ್ರು ಹೇಳ್ತಾ ಇರೋದು ನೇರವಾಗಿ ಡಿ ಕೆ ಬ್ರದರ್ಸ್ ಮೇಲೆ ಕೈ ತೋರಿಸ್ತಾ ಇದ್ದಾರೆ. ಅಲ್ಲ, ನೀವು ಸಂಬಂಧನ ಚೆನ್ನಾಗಿ ಇಟ್ಕೊಳ್ರಿ, ಕೆಲಸ ಆಗಬೇಕಷ್ಟೇ ನಿಮಗೆ. ನಾನು ಕ್ಷೇತ್ರದ ಜನರ ಗುಲಾಮ, ನಾನು ಇವ್ರ ಗುಲಾಮ ಅಲ್ಲ ಅಂತ ಗುಲಾಮ ಆಗುವಂತ ನಿಮ್ಗೆ ಯಾರು ಹೇಳಿಲ್ಲ. ಆದರೆ ನೀವು ಅವರು ಮಾಡ್ತಾರೆ ಅಂಥೇಳಿ ನೀವು ಅದೇ ರೀತಿ ಜಿದ್ದಿಗೆ ಬಿದ್ದು ರಾಜಕಾರಣವನ್ನು ಮಾಡಿದರೆ ಖಂಡಿತವಾಗ್ಲೂ ಅಲ್ಲಿ ಕ್ಷೇತ್ರ ಹಿಂದುಳಿಯುತ್ತೆ. ಆರ್ ಆರ್ ನಗರ ಅಭಿವೃದ್ಧಿ ಹೊಂದಿದಂತಹ ಒಂದು ಕ್ಷೇತ್ರ ಅಂತ ಅನಿಸ್ಕೊಂಡಿತ್ತು. ಆದರೆ ಈಗ ಎಷ್ಟೋ ರಸ್ತೆಗಳಾಗಬೇಕಾಗಿದೆ, ಕಾಮಗಾರಿಗಳು ಅರ್ಧಕ್ಕೆ ನಿಂತಿದ್ದಾವೆ. ಕಾರಣ ಅಂತ ಹೇಳಿದ್ರೆ ಇಲ್ಲಿ ಟಾರ್ಗೆಟ್ ಪಾಲಿಟಿಕ್ಸ್ ಅಂತ ಇವರು ಕಾರಣ ಕೊಡ್ತಿದ್ದಾರೆ. ಹಾಗಾಗಿನೇ ನೀವು ಈಗ ಡಿ ಕೆ ಬ್ರದರ್ಸ್ ವಿರುದ್ಧ ಸಮರವನ್ನು ಸಾರೋಕೆ ಮುಂದಾಗಿರ್ಬೋದು, ಅಥವಾ ನಾನು ಅವರ ವಿರುದ್ಧ ಹೋಗ್ತೀನಿ ಅಂತ ನೀವು ಹೇಳಿರ್ಬೋದು. ಆದರೆ ಪರಿಸ್ಥಿತಿ ನೋಡಬೇಕಾಗುತ್ತೆ.
ಯಾಕಂತ ಹೇಳಿದ್ರೆ ಈಗಾಗಲೇ ನಿಮಗೆ ಅದರ ಅನುಭವ ಆಗಿದೆ. ನಿಮ್ಮ ಬೆನ್ನಿಗೆ ನಿಮ್ಮ ಬಿ ಜೆ ಪಿ ನಾಯಕರು ಬರಬಹುದೇನು? ನಿಮ್ಮ ಮೇಲೆ ಎಂತಿಂಥ ಕೇಸುಗಳು ಬಂದವು, ರೇಪ್ ಕೇಸು, ಜಾತಿ ನಿಂದನೆ ಕೇಸು, ಮತ್ತು ಅದೇ ಏಡ್ಸ್ ಇಂಜೆಕ್ಷನ್ ಕೇಸು, ಈ ರೀತಿ ಆರೋಪಗಳು ಬಂದು ನಿಮಗೂ ಡ್ಯಾಮೇಜ್ ಆಗಿದೆ. ಅದು ಕ್ಷೇತ್ರದ ಜನ ನಿಮಗೂ ಕೂಡ ಉಗಿತಾ ಇದ್ದಾರೆ. ಹಾಗಾಗಿನೇ ನೀವು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವ್ರು. ಡಿ ಕೆ ಶಿವಕುಮಾರ್ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ. ನಿಮ್ಮ ಜೊತೆಗೆ ಹಿಂದೆ ನಿಮ್ಮ ಪಕ್ಷದಲ್ಲೇ, ನೀವು ಅವ್ರ ಪಕ್ಷದಲ್ಲೇ ಇದ್ದಂಥವ್ರು. ಹಾಗಾಗಿನೇ ವೈಯಕ್ತಿಕವಾದಂತಹ ದಾಳಿಗಳು ಬೇಡ ಇಲ್ಲಿ. ನೀವು ಅಲ್ಲಿ ಕುಸುಮಾ ಅವ್ರನ್ನ ವಿಚಾರ ಇಟ್ಕೊಂಡು ಅವ್ರ ಮೇಲೆ ಆರೋಪಗಳನ್ನು ವೈಯಕ್ತಿಕವಾಗಿ ಮಾಡ್ತಾ ಇದ್ದೀರಿ. ಹಾಗಾಗಿನೇ ಇದು ಅವರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಸೋಲು ಗೆಲುವು ಸಾಮಾನ್ಯ. ಈಗ ನೀವು ಮೂರು ಬಾರಿ ಎಮ್ ಎಲ್ ಎ ಆಗಿದ್ದೀರಿ, ಜನರು ನಿಮ್ಮ ಮೇಲೆ ಭರವಸೆ ಇಟ್ಟಿದ್ದಾರೆ. ಹಾಗಾಗಿನೇ ಅವರ ಅಹವಾಲವನ್ನು ಕೇಳೋದಕ್ಕೆ ನೀವೇ ಆಗ್ಬೇಕಂತ ಏನಿಲ್ಲ ರೀ. ನಿಮಗ್ಯಾಕೆ ಇವತ್ತಿನ ಕಾರ್ಯಕ್ರಮ ಅದು ತಪ್ಪು ಅಂತ ಅನ್ನಿಸ್ತು? ಆಯಿತು, ನಿಮ್ಗೆ ಆಹ್ವಾನ ಕೊಡದೇ ಇದ್ರೆ ಬಿಟ್ಟಾಕಿ, ನಿಮ್ಮ ಕೆಲಸ ನೀವು ಮಾಡಿ, ಜನರ ಹತ್ರ ಹೋಗಿ ಹೇಳಿ, ಅನುದಾನವನ್ನು ಕೊಟ್ಟಿಲ್ಲ, ಸರ್ಕಾರ ನಾನು ಟಾರ್ಗೆಟ್ ಮಾಡಿದೆ, ಡಿ ಕೆ ಬ್ರದರ್ಸ್ ನನ್ನ ಗುರಿಯಾಗಿಸಿಕೊಂಡಿದ್ದಾರೆ, ಜನರ ಬಳಿ ಹೋಗಿ ಹೇಳಿ. ನಿಮಗೇನಾದರೂ ಭಯ ಕಾಡ್ತಾ ಇದೆಯಾ ಅಥವಾ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂಥ ನೋವಿದೆಯಾ? ಹಿಂದೆ ನೀವು ಹೇಳಿದ್ರಿ ಡಿ ಕೆ ಶಿವಕುಮಾರ್ ಅವರ ಕಾಲು ಹಿಡಿದಾದರೂ ಕೂಡ ನಾನು ಅನುದಾನವನ್ನು ತರಿಸ್ತೇನೆ ಅಂತ. ಅವ್ರ ಮನೆ ಕೂಡ ಹೋದ್ರಿ, ಒಂದು ಪಟ್ಟಿ ಕೂಡ ಕೊಟ್ರಿ, ಅವರು ಕೂಡ ಅಷ್ಟೇ ಸೌಜನ್ಯಯುತವಾಗಿ ನಿಮ್ಮ ಜೊತೆ ನಡ್ಕೊಂಡ್ರು. ಆಯಿತು, ಆರ್ ಆರ್ ನಗರ ಅಭಿವೃದ್ಧಿ ಮಾಡ್ತೇವೆ, ಪಕ್ಕಕ್ಕಿಡ್ತೇವೆ, ನಮ್ದೇನೇ ಇದ್ರೂ ಕೂಡ ಅಂತ. ಹಾಗಾಗಿನೇ ಇಲ್ಲಿ ಕೇವಲ ನೀವು ರಾಜಕಾರಣವನ್ನು ಮಾಡ್ತಾ ಹೋದರೆ ಅಥವಾ ಅವ್ರ ಕಡೆಯಿಂದ ಏನೋ ಒಂದು ಬಂತು ನೀವು ಅದಕ್ಕೆ ಗರಮಾಗಿ ಉತ್ತರ ಕೊಡ್ತಾ ಹೋದರೆ ಅದೇನಾಗ ತಿಕ್ಕಾಟಕ್ಕೆ ಕಾರಣ ಆಗಿಬಿಡುತ್ತೆ. ಅದಾದಮೇಲೆ ಏನಾಗುತ್ತೆ, ಕ್ಷೇತ್ರದ ಮೇಲೆ ಪರಿಣಾಮ ಬೀರುತ್ತೆ. ಅಶ್ವಥ್ ನಾರಾಯಣ್ ಅವರು ಮಾತಾಡಿದ್ದಾರೆ, ಹಾಗೆ ಬಿ ಜೆ ಪಿ ನಾಯಕರು ಕೂಡ ಈಗ ಒಬ್ಬೊಬ್ಬರೇ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಪ್ಲಾನ್ಗಳು ಕೂಡ ನಡೀತಾ ಇದ್ದಾವೆ, ಇದನ್ನು ಯಾವ ರೀತಿ ತೆಗೆದುಕೊಂಡು ಹೋಗಬೇಕು ಸರ್ಕಾರದ ವಿರುದ್ಧ ಅನ್ನೋದು.
ನೋಡಿ, ಒಂದು ಬೆಂಗಳೂರಿನ ನಡೆಯಂತ ಕಾರ್ಯಕ್ರಮವನ್ನು ಇವತ್ತು ಬೆಂಗಳೂರಿನ ಒಂದು ಆರು ಭಾಗದಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಹಮ್ಮಿಕೊಂಡಿದ್ದಾರೆ. ಒಳ್ಳೆಯದದು, ಬಹಳ ಪಾಸಿಟಿವ್ ಡೆವಲಪ್ಮೆಂಟು. ಈ ರೀತಿ ಕಾರ್ಯಕ್ರಮದ ಅವಶ್ಯಕತೆ ಇದೆ. ಆದರೆ ಇಂಥ ಕಾರ್ಯಕ್ರಮದಲ್ಲಿ ಚುನಾಯಿತ ಪ್ರತಿನಿಧಿಗಳನ್ನ ಕಡೆಗಣಿಸುವಂಥದ್ದು, ಅವ್ರನ್ನ ಹಲ್ಲೆ ಮಾಡುವಂಥದ್ದು, ಅವಮಾನ ಮಾಡುವಂಥದ್ದು, ತಿರಸ್ಕಾರ ಮಾಡುವಂಥದ್ದು, ವಿಶ್ವಾಸಕ್ಕೆ ತಗೊಳ್ಳಲ್ಲ, ಅವ್ರನ್ನ ಆಹ್ವಾನವನ್ನು ಮಾಡಲ್ಲ, ಅವರು ಭಾಗವಹಿಸದೆ ನೀವು ಯಾವ ರೀತಿ ಕಾರ್ಯಕ್ರಮವನ್ನು ಮಾಡಿದಂತಾಗುತ್ತೆ, ಪ್ರಜಾಪ್ರಭುತ್ವವನ್ನು ಎಲ್ಲಿ ಎತ್ತಿಡ್ದಂತಾಗುತ್ತೆ, ಎಲ್ಲ ಒಂದು ಸಂವಿಧಾನದ ಆಶಯಗಳನ್ನು, ಪ್ರಜು ಪ್ರಜಾಪ್ರಭುತ್ವದ ಆಶಯಗಳನ್ನು ನೀವು ಕಡೆಗಣಿಸಿದಂತಾಗುತ್ತೆ, ತಿರಸ್ಕಾರ ಮಾಡಿದಂತಾಗುತ್ತೆ. ಹಾಗಾಗಿ ಇಂಥ ಯಾವುದೇ ರೀತಿಯಾದಂಥ ಅವಮಾನ ಮತ್ತು ಕಡೆಗಣಿಸುವಂಥ ಯಾವುದೇ ಪ್ರಯತ್ನಗಳು ಆಗಬಾರ್ದು. ಇಂಥ ಏನೇ ಪ್ರಯತ್ನಗಳು ಹಲ್ಲೆಗಳನ್ನು ಮಾಡಿರುವಂಥದ್ದು ಮಾಡಿರುವಂಥದ್ದಾಗಿದೆ ಅಂತ ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಇದನ್ನೆಲ್ಲ ಬಹಳ ಸ್ಪಷ್ಟವಾಗಿ ಕಡಖಂಡಿತವಾಗಿ ಖಂಡಿಸುವಂಥದ್ದಾಗುತ್ತೆ. ಹಾಗಾಗಿ ಇಂಥ ಅಸಹಕಾರವನ್ನು ನಾವು ಮುಂದಿನ ದಿನದಲ್ಲಿ ಅಸಹಕಾರವನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಈ ರೀತಿ ನಡವಳಿಕೆ ಇದ್ದರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನು ನೀವು ಸಡಿಲ ಬಿಟ್ಟು ಅವ್ರ ಮನ ಬಂದಂತೆ, ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ, ಜನರ ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ. ಸರ್ಕಾರದ ಕಾರ್ಯಕ್ರಮ ಅಂದರೆ ಎಲ್ಲರೂ ಒಳಗೊಂಡಂತೆ, ಎಲ್ಲ ಪಕ್ಷಗಳು ಒಳಗೊಂಡಂತೆ ಕಾರ್ಯಕ್ರಮ ಆಗಬೇಕು. ಹಾಗಾಗಿ ಈ ದಿಕ್ಕಿನಲ್ಲಿ ನೀವು ಸ್ಪಷ್ಟತೆಯನ್ನು ಇಟ್ಕೊಂಡು ನಿಮ್ಮ ಸಂಬಂಧಪಟ್ಟ ನಿಮ್ಮ ನಾಯಕರುಗಳಿಗೆ, ಕಾರ್ಯಕರ್ತರಿಗೆ ಬಹಳ ಸ್ಪಷ್ಟ ಸಂದೇಶ ಕೊಡುವಂಥದ್ದು ಆಗಬೇಕು ಅಂತ ನಾನು ಒತ್ತಾಯವನ್ನು ಸನ್ಮಾನ್ಯ ಉಪಮುಖ್ಯ.